ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪುರಸಭೆ ಮುಖ್ಯಾಧಿಕಾರಿ ಹಾಗೂ ವಕೀಲರ ನಡುವೆ ಮಾರಾಮಾರಿ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕಾಗಿ ಮಾತಿನ ಚಕಮಕಿಯಿಂದ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡಂತ ಘಟನೆ ಅಥಣಿಯಲ್ಲಿ ಜರುಗಿದ್ದು, ಈ ಕುರಿತು ಅಥಣಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ನ್ಯಾಯವಾದಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳ ನಡುವೆ ಹೊಡೆದಾಟ. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗೋಡಿಮನಿ ಹಾಗೂ ನ್ಯಾಯವಾದಿ ಮಿತೇಶ್ ಪಟ್ಟಣ್ ನಡುವೆ ಹಲ್ಲೆ ಆರೋಪ. ಸರ್ಕಾರಿ ಜಾಗ ಒತ್ತುವರಿ ತೆರವಿಗೆ ಕಳೆದ ಒಂದು ವರ್ಷದ ಹಿಂದೆ ಸಾಮಾಜಿಕ ಕಾರ್ಯಕರ್ತರಿಂದ ಮನವಿ ಮನವಿಗೆ ಮನವಿಗೆ ಕ್ರಮ ಕೈಗೊಳ್ಳದ ವಿಚಾರಕ್ಕೆ ವಾಗ್ವಾದ. ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ನ್ಯಾಯವಾದಿಗಳ ನಡುವೆ ಮಾತಿನ ಚಕಮಕಿ ನಡೆದು ಮಾತಿನ ಚಕಮಕಿ ಅತಿರೇಕಕ್ಕೆ ಹೋಗಿ ಇಬ್ಬರ ನಡುವೆ ಹೊಡೆದಾಟ. ಹಲ್ಲೆಗೆ ಹಲ್ಲೆಗೆ ಒಳಗಾಗಿರುವ ಇಬ್ಬರು ಅಥಣಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇವರಿಬ್ಬರ ಕಡೆಯಿಂದ ಪರಸ್ಪರ ದೂರು ದಾಖಲಾಗಿದೆ. ಈ ಘಟನೆಯು ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಹೇಳ್ರಿ, ಏನ್ರಿ ಇದು ಕೇಸ?
ಇಂದು ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ಶಶಿಬಾಡಿ ವಕೀಲರು ಮತ್ತು ಬಂಗಾರಿ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಕೇಳಕ್ಕೆ ಹೋದಾಗ ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಕಾಂಬ್ಳೆ ಅವರ ಒಂದು ನಾವು ವಕೀಲರ ಇದರಿಂದ ಒಂದು ಎಫ್ ಐ ಆರ್ ಮಾಡಿದ್ದೀವಿ ಅವ್ರಿಗೆ.
ಹ್ಞೂ
ಅವ್ರ ಮೇಲೆ ಆಲ್ರೆಡಿ ಅವ್ರು ಹಿಂಗೆ ಮಾಡ್ಯಾರ ಅಂತೇಳಿ. ಆ ಮಾಡಿದಾಗ ಅದನ್ನೇ ಶೀಟ್ ಇಟ್ಕೊಂಡು, ಏ ನೀವೇನು ವಕೀಲರಿ, ನಿಮ್ಮಂಥ ವಕೀಲರು ಭಾಳ ಮಂದಿ ನೋಡಿದ್ದೀನಿ ನಾ, ಹ್ಞೂ ನಿಮ್ಮಂಥವ್ರು ಇದನ್ನ ಮಾಡಿ ನಾ ಏನು ಕೇಳಕ್ಕೆ ಬರ್ತೀರಿ, ನೀವು ಯಾವ ಅರ್ಜಿ ಕೇಳಕ್ಕೆ ಬರ್ತೀರಿ ಅಂದಾಗ ನಾವು ಇಲ್ಲ ಸರ್ ಅಂತ ಅವ್ರು ಸಾರ್ವಜನಿಕ ಆಫೀಸರ್ ಅದಿರಿ, ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಕ್ಕೆ ಬರ್ತೀವಿ ಸರ್, ಅದಕ್ಕೆ ನೀವು ಏನು ಇದನ್ನ ಮಾಡ್ರಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವಾಚ್ಯ ಶಬ್ದದಿಂದ ಬೈಯುತ್ತಾ, ಇಲ್ಲೇನು ಕೇಳಕ್ಕೆ ಬರ್ತೀರಿ, ಇಲ್ಲೇನು ಕೇಳಕ್ಕೆ ಬರಲ್ಲ, ನಾ ಏನು ಮಾಡ್ತೇನೆ ಅದಕ್ಕೆ ಕರೆ ನೀವು ಇಲ್ಲಿ ಹೋಗ್ರಿ, ಇಲ್ಲ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಇದನ್ನ ಮಾಡಿ ಅಂತ ಹೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬಂದರು ಚೀಫ್ ಆಫೀಸರ್ ಅಶೋಕ್ ಗುಡಿಮನಿ ಅವರು.
ಹ್ಞೂ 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 ಹಾಂ, ಮುಂದೇನಾಯ್ತು ರೀ ಅದು?
ಮುಂದೆ ನಾವು ಹಂಗ್ಯಾಕೆ ಮಾಡ್ತೀರಿ ಸರ್, ಹಿಂಗ್ಯಾಕೆ ಮಾಡ್ತೀರಿ ಅಂದಾಗ, ಏ ನೀ ಈಗಾಗಲೇ ನೀನು ಮಾ ಈಗಾಗಲೇ ನಾವು ಅಶೋಕ್ ಅಜಿತ್ ಅನ್ನೋರ್ ಮೇಲೂ ಎಫ್ ಐ ಆರ್ ಮಾಡಿದ್ದೀನಿ, ನಿಮ್ಮ ಮೇಲೂ ಎಫ್ ಐ ಆರ್ ಮಾಡ್ತೀನಿ, ನೀವು ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಂತ ಹೇಳಿ ನಮ್ಗೆ F I R complaint police station ಅಂಜಿಕೆ ಹಾಕಿದ್ರು.
ಹಾಂ
ಈಗೇನು ಅವ್ರು ಇಲ್ಲಿ ಬಂದಂತ ಒಂದು ವರ್ಷ ಒಂದು ತಿಂಗಳೊಳಗೆ ಟೋಟಲ್ ಇದು ಆರನೇ ಏಳನೇ ಘಟನೆ ಅವ್ರದ್ದು. ಫಸ್ಟ್ ಪಲ ಬಂದೊಳಗೆ ಮಾಜಿ ಶಾಸಕರಂತ ಶಾಜನ್ ಡೊಗರ್ ಅವ್ರ ಮೇಲೆ ಮಾಡ್ರು, ಸೆಕೆಂಡ್ ಒಬ್ರು ನಮ್ಮ ಭಜೇಂದ್ರ ಅನ್ನೋರ್ ಮೇಲೆ ಮಾಡ್ರು, ಥರ್ಡ್ ಮತ್ತು ಒಬ್ರು ಬಡ್ಕಂಬೆ ಅನ್ನೋರು ಇದ್ರು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರು, ಫೋರ್ತ್ ಅಜಿತ್ ಕಾಂಬ್ಳೆ ಮೇಲೆ ಮಾಡ್ರು, ಈಗ ಫಿಫ್ತ್ ನಮ್ಮ ಮೇಲೆ ಮಾಡಿ ಅದೊಂದು ಅವರೊಂದು ಪ್ರಭಾವ ಬೀರಿಸ್ಲತ್ತಾರ, ಅಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀವಿ, ನೀವು ನನ್ನ ಮೇಲೆ ಇದನ್ನ ಮಾಡ್ಲತ್ತೀರಿ ಅಂತ ಹೇಳಿ ಅವರೊಂದು ಎಲ್ಲಾ ಅಥಣಿ ಜನತೆಗೆ ಒಂದು ಅಂಜಿಕೆ ಹಾಕ್ಲತ್ತಿದ್ರು.
ಹ್ಞೂ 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 ಹಾಂ
ಪ್ಲಸ್ ಇವ್ರ ವಿರುದ್ಧ ಎಷ್ಟೋ ಮಂದಿ ಹೋರಾಟ ಮಾಡ್ಲತ್ತಿದ್ದಾರೆ.
ಹ್ಞೂ.
ವಿನಯ್ ಪಾಟೀಲ್ ಅವ್ರು ಮಾಡ್ತಾ ಇದ್ದಾರು, ತೋಡ್ಕೋರ್ ಅವ್ರು ಮಾಡ್ತಿದ್ದಾರು, ಪ್ರಶಾಂತ್ ತೋಡ್ಕೋರ್ ಮಾಡ್ತಿದ್ದಾರು, ಇನ್ನೂ ಎಷ್ಟೋ ಕಾರ್ಯ ಶಿವಾಜಿ ಸನದಿ ಅವ್ರು ಮಾಡ್ತಿದ್ದಾರು. ಅವ್ರ ಆಫೀಸ್ಗೆ ಯಾರು ಹೋಗ್ತಾರಲ್ಲ ಅವ್ರ ಜೋಡಿ ಎಲ್ಲ ಇದೇ ಜಗಳ, ನಿಮ್ಮಂಥವ್ರು ಭಾಳ ಮಂದಿ ನೋಡಿದೀವು, ನಿಮ್ಮನ್ನು ನಾನು ನೀವು ನೋಡ್ಕೊತೇನೆ, ನಿಮ್ಮನ್ನ ಗುಂಡಾಗಳು ತಂದು ಬಡಿಸ್ತೇನೆ ಅನ್ನೋ ಒಂದು ಅವ್ರದ್ದು ಒಂದು ಇಂಟೆನ್ಷನ್. ಅವ್ರ ಆಫೀಸರ್ ಅಲ್ಲ, ಅವ್ರ ಗುಂಡಾ ಪ್ರವೃತ್ತಿ ಉಳ್ಳಂತ ಒಬ್ಬ ಅಧಿಕಾರಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಈಗ ನಾವು ಹೋದಂಥವ್ರು ಮೂರು ಮಂದಿ ವಕೀಲರು. ಒಬ್ಬರು ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿದಂಥ ಶಶಿ ಬಾಡಿ ವಕೀಲರು, ನಮ್ಮದು ಹತ್ತು ಹನ್ನೆರಡು ವರ್ಷ ಪ್ರಾಕ್ಟೀಸ್ ಆದಂಥ ನಾವು, ನಮ್ಮ ಜೋಡಿ ಬಂದು ನಮ್ಮ ಜೂನಿಯರ್ ವಕೀಲರು ಬಂಗಾರ ವಕೀಲರು ಬಂದಿದ್ರು. ಈಗ ನಮ್ಮ ಎಲ್ಲಾ ವಕೀಲರ ಮೇಲೆ ಹಲ್ಲೆ ಮಾಡಿದಾರೆ ಅಂದ್ರೆ ಈಗ ದೊಡ್ಡ ನಾನು ಅಷ್ಟಲ್ಲ, ಎಲ್ಲಾ ವಕೀಲರ ಸಮುದಾಯಕ್ಕೆ ಹಲ್ಲೆ ಆದಾಗಿದ್ದು. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹಿತಾಸಕ್ತಿ ಬಗ್ಗೆ ಕೇಳಕ್ ಹೋಗಿದ್ದೀವಿ, ನಮ್ಮ ವೈಯಕ್ತಿಕವಾಗಿ ಯಾವುದೂ ಇಲ್ಲ ಅಲ್ಲಿ. ಮತ್ತೆ ಈಗ ನಮ್ಮ ಮೇಲೆ ಮಾಡ್ತಾರೆ, ಎಲ್ಲಾ ವಕೀಲರ ಮೇಲೆ ಮಾಡಿದಂಗೆ ಇದು ಹಲ್ಲೆ. ಅದಕ್ಕೆ ನಾವು ಎಲ್ಲಾ ನಮ್ಮ ವಕೀಲ ಸೀನಿಯರ್ ಕೇಳಿ ಇದನ್ನ ಡಿಸ್ಕಷನ್ ಮಾಡಿ ನಾವು ಇದನ್ನ ಏನು ಮುಂದೆ ಹೆಂಗ್ ಮಾಡೋದು, ಏನು ಮಾಡೋದು, ದೊಡ್ಡ ಬ- ಪ್ರಮಾಣದಾಗ ಇದು ಹೋರಾಟ ಮಾಡಬೇಕು, ಖಂಡನೆ ಮಾಡ್ಬೇಕಂತ ಮಾಡಿ ಈಗ ನಾನು ಕಂಪ್ಲೇಂಟ್ ಕಾಪಿ ರೆಡಿ ಐತಿ. ಈಗ ನಾನು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಎಫ್ ಐ ಆರ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ.
ತಮ್ಮ ಹೆಸರು?
ಮಿತೇಶ್ ಪಟ್ಟಣ ವಕೀಲರು, ಅಥಣಿ.
ಇದೇನಾಯಿತು?
ಅದೇ ನಾ ಮಧ್ಯಾಹ್ನ ನನ್ನ ನನ್ನ ಚೇಂಬರಲ್ಲಿ ನನ್ನ ಚೇರ್ ಮೇಲೆ ಕೂತು ನಾನು ಕೆಲಸ ಮಾಡೋ ಟೈಮ್ದಲ್ಲಿ ಒಂದು ಮೂರು ಜನ ವಕೀಲರು ಮಧ್ಯಾಹ್ನ ಟೈಮ್ ಮಧ್ಯಾಹ್ನ ಟೈಮ್ದಲ್ಲಿ ಅವರೇ ಬಂದು ಕೂತಿದ್ರು ಆಫೀಸಲ್ಲಿ.
ಸ್ವಲ್ಪ ಜೋರಾಗಿ ಸರ್. ಹಾಂ.
ಅದಾದ ನಂತರ ನಾನು ಹೊರಗಡೆ ಸೈಟ್ ವಿಸಿಟ್ ಹೋಗಿದ್ದೆ. ಫೋನ್ ಮಾಡಿದರೆ ಇಲ್ಲಿ ಸೈಟಲ್ಲಿ ಯಾವಾಗ ಬರ್ತೀರ ಬರ್ತೀರೋ ಟೈಮ್ ಮಿನಿಟ್ಸ್ ಅವ್ರು ಅಲ್ಲೇ ವೇಟ್ ಮಾಡ್ತಿದ್ರು. ನಾನು ಹೋದೆ ಆಫೀಸಿಗೆ. ಹೋದಾಗ ನನ್ನ ಚೇರ್ಮನ್ ನಾನು ಅವರು ಪಕ್ಕದಲ್ಲಿ ಕೂತಿದ್ರು. ಇಲ್ಲ, ನಿಮ್ಗೊಂದು ಅರ್ಜಿ ಕೊಟ್ಟಿದ್ದೀವಿ, ಒಂದು ವರ್ಷ ಆಯಿತು, ಇಲ್ಲಿಗೆಲ್ಲ ಪತ್ರ ಸೈಡ್ಗಳು ಹಾಕ್ಕೊಂಡಾರ, ಅವ್ರು ಡೆಮಾಲಿಷನ್ ಮಾಡಿಲ್ಲ ನೀನು. ಇಲ್ಲ, ಅದು ಪ್ರೊಸೀಜರ್ ಸ್ಟಾರ್ಟ್ ಐತೆ, ಲಾ ಪ್ರಕಾರ ನಾವು ಆ್ಯಕ್ಷನ್ ಮಾಡ್ತೀವಿ. ಇಲ್ಲ, ಎಷ್ಟು ದಿನ ಬೇಕು ನಿಮ್ಗೆ ಆ್ಯಕ್ಷನ್ ಮಾಡೋಕ್ಕೆ? ನಾವೆಲ್ಲ ಎನ್ಕ್ವೈರಿ ಎಲ್ಲ ಇದೆ ಅಲ್ಲಿ, ನಾವು ಟೈಮ್ ಪ್ರಕಾರ ನಾವು ಮಾಡ್ತೀವಿ, ಅದನ್ನು ಆ್ಯಕ್ಷನ್ ಮಾಡ್ತೀವಿ ಅಂದ್ರೆ ಕೇಳಿಲ್ಲ. ನಾನು ಚೇರ್ ಮೇಲೆ ಕೂತಾಗ ಅವರು ಮಿತೇಶ್ ಪಟ್ಟಣ ಒಳಗೆ ಬಂದು, ಮಗನೇ ನೀನು ಹೆಂಗೆ ಕೆಲಸ ಮಾಡ್ತೀಯ ನೋಡ್ತೀವಿ ಅಂತೇಳಿ, ನಾವು ಹೇಳಿದ್ದು ಮಾಡೋಂಗಿಲ್ಲ, ನಾವು ಹೇಳಿದ್ದೆ ಮಾಡಬೇಕು, ಇವತ್ತು ನೀನು ಡೆಮಾಲಿಷನ್ ಮಾಡಬೇಕು, ಇಲ್ಲ ನೀನು ಹೊರಗಡೆ ಬಿಡೋಂಗಿಲ್ಲ ಅಂತ ಹೇಳಿ, ನೀನು ಆರು ಗಂಟೆವರೆಗೆ ಅಷ್ಟೇ ಆಫೀಸಲ್ಲ, ಆರು ಗಂಟೆ ನಂತರ ನೀನು ನೋಡ್ತೀನಿ ನೀನು ಹೆಂಗೆ ಮಾಡ್ತೀನಿ ಮಾಡಿದರು. ಬಡ್ದು ಎಳೆದು ಬಡಿದ್ರು
ಹಾಂ.
ನನ್ನ ಚೇರ್. ಅಷ್ಟರಲ್ಲಿ ಅಲ್ಲೇ ನಮ್ಮ ಮೆಂಬರ್ ಒಬ್ಬರಿದ್ದರು, ನಮ್ಮ ಅಟೆಂಡರ್ ಒಬ್ಬರು, ಅವರು ಬಿಡಿಸ್ಕೊಂಡು ಅಷ್ಟೇ. ಅದಾದ ನಂತರ ನಾನು ಬಂದು ಸ್ವಲ್ಪ ತಲೆ ಸುತ್ತ ಬರ್ಕೊಂಡು ಬಂದು ಅಡ್ಮಿಟ್ ಆದೆ.
ಅಲ್ಲೇ ಒಬ್ಬರೇ ಮಾಡಿದ್ರ ಸರ್, ಇಬ್ಬರು ಮೂರು ಜನ ಮಾಡಿದ್ರ?
ಅವ್ರು ಬರ್ ಬಂದಿದ್ದು ಮೂರು ಜನ ಬಂದಿದ್ದರು, ಹಲ್ಲೆ ಮಾಡಿದ್ದು
ಹಾಂ, ಒಬ್ಬರೇ. ಓಕೆ. ಆಮೇಲೆ C C T V footage ಅದೇನಾದರೂ ಇರ್ಬೋದು ಅಲ್ಲಿ?
C C T V check ಮಾಡಿಸ್ತೀವಿ, ಅಲ್ಲಿ ಸ್ಟೋರೇಜ್ ಇದೆ ಏನಂತ.
ಹಾಂ ಸರ್.
ಸಿ ಸಿ ಟಿ ವಿ ನಮ್ಮ ಆಫೀಸಲ್ಲಿ ಇದಾವೆ, ಬಟ್ ಅಲ್ಲಿ ಸ್ಟೋರೇಜ್ ಆಗಿದೆ ಅಷ್ಟು ನೋಡ್ತೀವಿ, ಚೆಕ್ ಮಾಡಿಸ್ತೀವಿ.
ಹಾಂ. ಈ ಮುಂದೆ ಏನು ಎಫ್ ಪ್ರಕರಣ ದಾಖಲಿಸೋರಿದ್ದರೆ ಹೆಂಗೆ ಸರ್ ಏನು?
ಅವರು ಇಲ್ಲಿ ಹಾಸ್ಪಿಟಲ್ಲಿ ಬಂದು ಹೇಳಿ ಹೋದ್ರು, ನೀನು ಎಫ್ ಐ ಆರ್ ಮಾಡಿಸಿದ್ರೆ ನೀನು ಮರ್ಡರ್ ಮಾಡ್ತೀವಿ ಅಂತೇಳಿ.
ಅವರು?
ಹಿಂಗಾಗಿ ನನ್ಗೆ ಸ್ವಲ್ಪ ಜೀವ ಭಯ ಇರೋದ್ರಿಂದ ಅವ್ರು ಎಫ್ ಐ ಆರ್ ಮಾಡಿಸಿದ್ರೆ ಮರ್ಡರ್ ಮಾಡ್ತಾರೆ ಅಂತೇಳಿ, ಹಿಂಗಾಗಿ ನಾನು ಅದನ್ನು ಎಫ್ ಐ ಆರ್ ಮಾಡ್ಸೋಕೆ ನಾನು ಇಲ್ಲ, ಇಷ್ಟ ಇಲ್ಲ.
ಹಾಂ. ಹಾಂ ಸರ್.
ಆರಾಮ್ ಅನ್ಸಿದ ಕೂಡಲೇ ನಾನು ಡಾಕ್ಟರ್ ಕೇಳ್ಕೊಂಡು ಮನೆಗೆ ಹೋಗ್ಬೇಕಂತ
ಮೇಲಾಧಿಕಾರಿಗಳಿಗೆ ಸರ್ ವಿಷಯ ಮುಟ್ಟಿಸಿದ್ರಲ್ಲ ಆಲ್ರೆಡಿ?
ಆ ಮೆಸೇಜ್ ಮಾಡಿದ್ದೀನಿ ಡಿ ಸಿ ಸಾಹೇಬ್ರಿಗೆ.
ಹಾಂ ಸರ್.
ಅವರು ಕಾಲ್ ಮಾಡಿದೆ, ಅವ್ರು ಬಿಜಿ ಇದ್ದರು, ಮೆಸೇಜ್ ಮಾಡಿದ್ದೀನಿ ಸರ್.